ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು Time management workshop organise ಮಾಡಿದ್ದೆ, ಡಾಕ್ಟರ್ ರಾಜೇಶ್ ನಾಯಕ್ ಸ್ಪೀಕರ್ ಇದ್ರು.
ಅವನಿಗೆ ಹೇಳ್ಬೇಕು ಅಂತ. ಅವನಿಗೆ ಆಮೇಲೆ ಸ್ವಲ್ಪ ಲಂಚ ಗಿಂಚ ಕೊಟ್ಟು ಹೇಳ್ಬೇಡಪ್ಪ, ಈ ಪಾಯಿಂಟ್ ಎಲ್ಲ ಹೇಳ್ಬೇಡ, ಇಷ್ಟು ಪಾಯಿಂಟ್ ಹೇಳು ಅಂತ. ಬಾಲಾಜಿ ಅವ್ರು ಏನ್ ಮಾಡ್ತೀರಿ? ಕೂತ್ಕೊಂಡೇ ಮಾತಾಡಿ, ಹೇಳ್ಬೇಡಿ.
ಸೊ ಅದು ನೀವು ಅಟೆಂಡ್ ಆದ್ರಿ, ಸೊ ನಿಮಗೆ ಹೇಗೆ ಅನಿಸ್ತು, ಹೇಗಿತ್ತು ಸೆಷನ್ನು ಮತ್ತು ಏನೇನು ಎಫೆಕ್ಟಿವ್ ಆಗಿತ್ತು ಅಂತ ಒಂದು ಸ್ವಲ್ಪ ಹೇಳ್ಬೇಕು ನೀವು.
ಮುಖ್ಯವಾಗಿ ಸಾಮಾನ್ಯ ಜನಗಳಿಗೆ ಟೈಮ್ ಅನ್ನೋದು ಒಂದು ನೋಷನ್ನೇ ಬೇರೆ ಇರುತ್ತೆ. ಎಲ್ಲರೂ ಆ ಟೈಮ್ ಹಿಂದೆ ಹಿಂದೆ ಓಡಿ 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 ಅದು ಸ್ಪೆಂಡ್ ಆಗತ್ತೋ ಯುಟಿಲೈಸ್ ಆಗುತ್ತೋ ಗೊತ್ತಿರಲ್ಲ. ಆದರೆ ಇವತ್ತು ಕೊಟ್ಟಂಥ ಡೈಮೆನ್ಷನ್ ಇತ್ತಲ್ಲ, time is a feeling or emotion or ಒಂದು ಎಕ್ಸ್ಪೀರಿಯನ್ಸ್. ಆ ಕಾನ್ಸೆಪ್ಟು ತುಂಬ ಜನಕ್ಕೆ ಅರ್ಥ ಆಗಬೇಕು. ಹೇಗೆ ಟೈಮ್ ಝೋನ್ ಅಂದ್ರೇನು, ಟೈಮ್ ಸ್ಲಾಟ್ ಅಂದ್ರೇನು. That is nothing to much talk about time management. Time management ಅನ್ನೋ ವರ್ಡೇ ಒಂದು ಸುಳ್ಳು ಅನ್ನೋದು ಇವತ್ತು ನಾವು ಕಲ್ತ್ವಿ. ಸೊ ಬಟ್ ಅದನ್ನು ನಾವು ಪ್ರಾಕ್ಟಿಕಲಿ ಮಾಡುವಾಗ how we can find our own time to spend. ಯಾಕೆಂದರೆ ತುಂಬ ಹೇಳ್ತಾರೆ ಟೈಮ್ ವೇಸ್ಟ್ ಆಗ್ತಾದೆ ಅಂತಾರೆ. ಆ್ಯಕ್ಚುಲಿ ಟೈಮ್ ವೇಸ್ಟ್ ಆಗಿರಲ್ಲ, ಅಥವಾ ನಮ್ಮ ಹತ್ರ ಟೈಮೇ ಇಲ್ಲ ಅಂತ ಹೇಳ್ತಾರೆ. ಹಾಗೇನಿರಲ್ಲ. ನೀವು ಒಂದು ಹತ್ತು ಕೆಲಸ ಕೊಡೋನಿಗೆ ಹನ್ನೊಂದನೇದು ಕೊಟ್ಟರೆ ಅವ್ನು ಹೆಂಗೋ ಜೋಡಿಸ್ಕೋತಾನೆ. ಅದು ಅದರಲ್ಲಂತೂ ಅವರು ಮಂತ್ಲಿ ಟೈಮ್ ಟೇಬಲ್ ತೋರಿಸಿದಾಗ it's very clear. ನೀವು ಒಂದು ಫಿಫ್ಟಿ ಪರ್ಸೆಂಟ್ ಟೈಮು ನಿಮ್ಮ ಹತ್ರ ಇದೆ. But unless we practice this, we don't know where it is going or where it is wasted or where it is invested. ಇನ್ ಆ ಥರ ನೋಡಿದ್ರೆ ಇನ್ವೆಸ್ಟ್ಮೆಂಟ್ ಪಾರ್ಟು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟು, ಎಪ್ಪತ್ತೈದು ಪರ್ಸೆಂಟ್ ವೇಸ್ಟ್ ಆಗ್ತಿದೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. But you have to get into that phase by practicing. ಅದೇನೋ ಇವತ್ತು ಹೇಳಿದ ತಕ್ಷಣ ನಾಳೆ ಬರುತ್ತೆ ಅಂತಲ್ಲ, ಇದು ಮಾಡ್ತಾ ಮಾಡ್ತಾ. ಬಟ್ ಇದೊಂದು ಒಳ್ಳೆ the biggest enlightenment ಅಂತ ಹೇಳೋದು. ಟೈಮೇ ಇಲ್ಲ ಅನ್ನೋನಿಗೆ ಅಥವಾ ಟೈಮ್ ವೇಸ್ಟ್ ಮಾಡೋನಿಗೆ ಇದೊಂದು ಒಳ್ಳೆ ಎನ್ಲೈಟನ್ಮೆಂಟು. ಇದನ್ನು ನಾವು ಇನ್ನೂ ಹೇಗೆ ಪ್ರೊಡಕ್ಟಿವ್ ಆಗಿ, ಅದು it may be for us or for others. ಈಗ ಬೇರೆ ಯಾರೋ ಕೇಳ್ತಾರೆ, ಅವರು ಒಂದು ಉದಾಹರಣೆ ಹೇಳಿದ್ರು, ಹೆಂಡ್ತಿನ ಕರ್ಕೊಂಡು ಹೆಂಡತಿ ಮಕ್ಳು ಕರ್ಕೊಂಡು ಸಿನಿಮಾಗೆ ಹೋಗ್ಬೇಕು ಅನ್ನೋದು ಸುಮ್ಮನೆ ಸಹಜವಾಗಿ ನೋಡಿದಾಗ ಟೈಮ್ ಇಲ್ಲ ಅಂತ ಅನ್ಸುತ್ತೆ. But if you put that monthly time ಟೇಬಲ್ನು, ನಿಮ್ಗೆ ನಾಲ್ಕು ಸಿನಿಮಾ ನೋಡೋಷ್ಟು ಟೈಮ್ ಸಿಗುತ್ತೆ,
ಅದು ಟೈಮ್ ಟೇಬಲ್ ಮಾಡೋವರೆಗೂ ನಮಗೆ ಗೊತ್ತಿರಲ್ಲ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಅದು. ಸೊ ಆ ಒಂದು ಎನ್ಲೈಟನ್ಮೆಂಟ್ ಅಂತ ಹೇಳ್ತೀನಿ ನಾನು. It is not workshop. Enlightenment ಅಂತಂದರೆ ನಿಮ್ಮೊಂದು ಹೊಸ ದೃಷ್ಟಿಕೋನ ಕೊಡೋದು.
ಅದಕ್ಕೆ I thank very much for Rajesh Nayak's knowledge and for his experience, and I thank you people who are organise for this. ಅಂದರೆ ಥರ ಲಿಂಕ್ಡ್ ಲಿಂಕಿಂಗ್ the bridge ಅಂತಾರಲ್ಲ. So I thank Sanath Nayak for that.
Thank you, thank you sir. ನೀವು ಅಟೆಂಡ್ ಆಗಿರೋದು ತುಂಬ ಖುಷಿ ಆಯಿತು.
Thank you ಪ.
ಸೊ ನಿಮಗೆ ಈ ಸೆಷನಲ್ಲಿ ಮೋಸ್ಟ್ ಅಂದರೆ ಎಫೆಕ್ಟಿವ್ ಅಂತ, ಅಂದರೆ ಮೋಸ್ಟ್ ಲರ್ನಿಂಗ್ ಇರೋದು ಪಾರ್ಟ್ ಯಾವುದು, ಅದರಿಂದ ಹೇಗೆ ನಾವು ಯೂಸ್ ಮಾಡ್ಕೋಬೋದು ಅಂತ ಆ ಥರ ಒಂದು ಸ್ವಲ್ಪ ಹೇಳಬೇಕಂತ.
ಅಲ್ಲ, ಏನಾಗುತ್ತೆ ಅಂದರೆ ಈಗ ನಾವು ನಮ್ಮ ಪ್ರಾಸೆಸ್ಸಲ್ಲಿ ನಾವು ಈ ಹಂತಗಳನ್ನು ದಾಟ್ಕೊಂಡು ಬಂದಿದ್ದೀವಿ. ಇದನ್ನು ಇವ್ರು ಹೇಳ್ದೇನೆ ನಾವು ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ನಮಗೇನೋ ಒಂದು ಒಂದು ಹೊಸದೊಂದ್ಸಲ ಅದಕ್ಕೊಂದು ಒಂದಷ್ಟು ವರ್ಡು ಒಂದು ಒಂದು ಆಕಾರ ಸಿಕ್ಕಿದೆ ಹೊರತು ಒಂಥರ ಈಗ ಏನಂದರೆ, ಈಗ ಅವ್ರು ಹೇಳ್ದಂಗೆ ನಾನೇನು ಹೊಸದು ಹೇಳ್ತಿಲ್ಲ, ನಿಮ್ಮಲ್ಲಿ ಇರೋದನ್ನೇ ನಾನು ಚೇಂಜ್ ಇದು ಮಾಡ್ತಾ ಇದ್ದೀನಿ. ಹೀಗಾಗಿ ನಮಗೆ ಇದು ಯಾವುದೂ ಹೊಸದಲ್ಲ, ಯಾಕಂದರೆ ಇದೆಲ್ಲ ಒಂದಲ್ಲ ಒಂದು ಹಂತದಲ್ಲಿ ನಾವು ಇದನ್ನು ಅಪ್ಲಿಕೇಶನ್ ಮಾಡ್ಕೊಂಬಂದು, but we don't know that this is this have this is having this much power. ಈಗ ಮನೆಯಲ್ಲಿ ನೀವು ಒಬ್ಬ ಯಾರೋ ವ್ಯಾಯಾಮ ಮಾಡ್ಕೊಂಡು ಬರ್ತಾ ಇರ್ತಾನೆ ವರ್ಷಗಳಗಟ್ಟಲೆ, ಸಿಕ್ಸ್ ಪ್ಯಾಕ್ಸ್ ಗಳಿಸ್ತಾನೆ, ಒಳ್ಳೆ ಆರೋಗ್ಯವಾಗಿರ್ತಾನೆ. ಅವನ ಹತ್ರ ಹೋಗ್ಬಿಟ್ಟು ನೀವು ದಿನ ಯೋಗ ಮಾಡಬೇಕು, ದಿನ ಶೀರ್ಷಾಸನ ಮಾಡಬೇಕು, ಇದರಿಂದ ಆಯೋ ಅನ್ನೋದಾದ್ರೆ ಅವನು ಓ ಹೌದು ಯೋಗಾನು ಮಾಡಬೇಕು ಅಂತ ಬರುತ್ತೆ ಹೊರತು ಹೊಸದೇನು ಇರಲ್ಲ. ಸೊ ಹೊಸದಾಗಿ ನಾನೇನೋ ಕಲಿತೆ ಅನ್ನೋಕ್ಕಿಂತ ನಾವೀಗಾಗಲೇ ಮಾಡ್ತಿರೋದನ್ನು ಸ್ವಲ್ಪ ಆರ್ಗನೈಸ್ಡ್ ಮಾಡಬೇಕು, ಆರ್ಗನೈಸ್ಡಾಗಿ ಮಾಡಬೇಕು ಅಂತ ಅನ್ನಿಸ್ತೇ ಹೊರತು ವಿಷಯವಾಗಿ we are already practising it, because since I am in a music world and I am running twelve branches. So ನಾವು ಈ ಎಲ್ಲ Time management ಇಲ್ಲದೆ ನಾವು ಸಕ್ಸಸ್ ಆಗೋಕ್ಕಾಗಲ್ಲ. But he shown because of this you done this, and ಇನ್ನೂ ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಮಾಡೋಕೆ ಒಂದು ಒಳ್ಳೆ ಅಂದರೆ ಒಂದು ಹೊಸ ವಿಷಯ, ಹೊಸ ವಿಷಯ ಅಂತಲ್ಲ, ಮಾಡ್ತಿದ್ದನ್ನು ಒಂದು ಸ್ವಲ್ಪ ಆರ್ಗನೈಸ್ಡಾಗಿ ಮಾಡಬೇಕು ಅಂತ ಅನ್ನಿಸ್ತು ಅಷ್ಟೇ.
Thank you sir.
Thank you ಪಾ, thank you, thank you, thank you ಪಾ, thank you.
Thank you sir, thank you.
ಸ್ವಲ್ಪ ಮ್ಯಾಥಮೆಟಿಕ್ಸ್ ಮಾಡೋಣ.